ಅಲ್ಲಾಹುಮ್ಮ ಇನ್ನಿ ಲಕ ಸುಮ್ತು, ಓ ಅಲ್ಲಾಹನೇ, ನಾನು ನಿನಗಾಗಿ ಉಪವಾಸ ಆಚರಿಸಿದ್ದೇನೆ. ವಬಿಕ ಆಮಂತು, ನಿನ್ನ ಮೇಲೆ ವಿಶ್ವಾಸವಿರಿಸಿದ್ದೇನೆ. ವಅಲೈಕ ತವಕ್ಕಲ್ತು, ನಿನ್ನ ಮೇಲೆ ಭರವಸೆ ಇಟ್ಟಿದ್ದೇನೆ. ವಅಲಾ ರಿಜ್ಕಿಕ ಅಫ್ತರ್ತು, ನೀನು ಕೊಟ್ಟಿರುವ ಆಹಾರದಿಂದ ಉಪವಾಸ ತೊರೆದೆ. ಪ್ರಿಯ ಸಹೋದರರೇ, ಇನ್ನೊಮ್ಮೆ ಕೇಳಿ. ಅಲ್ಲಾಹುಮ್ಮ ಇನ್ನಿ ಲಕ ಸುಮ್ತು ವಬಿಕ ಆಮಂತು ವಅಲೈಕ ತವಕ್ಕಲ್ತು ವಅಲಾ ರಿಜ್ಕಿಕ ಅಫ್ತರ್ತು. ಓ ಅಲ್ಲಾಹನೇ, ನಾನು ನಿನಗಾಗಿ ಉಪವಾಸ ಆಚರಿಸಿದ್ದೇನೆ, ನಿನ್ನ ಮೇಲೆ ವಿಶ್ವಾಸವಿರಿಸಿದ್ದೇನೆ, ನಿನ್ನ ಮೇಲೆ ಭರವಸೆ ಇಟ್ಟಿದ್ದೇನೆ, ನೀನು ಕೊಟ್ಟಿರುವ ಆಹಾರದಿಂದ ಉಪವಾಸ ತೊರೆದೆ. ಪ್ರಿಯ ಸಹೋದರರೇ, ಈ ಒಂದು ದುಆವನ್ನು ಇಫ್ತಾರ್ ಮಾಡಿದ ನಂತರ ಹೇಳಬೇಕು. ಮೊದಲು ಖರ್ಜೂರ ಅಥವಾ ನೀರಿನಿಂದ ನಾವು ಉಪವಾಸವನ್ನು ತೊರೆದು, ಉಪವಾಸವನ್ನು ಮುರಿದು, ಉಪವಾಸವನ್ನು ಬಿಟ್ಟು ಅದಾದ ನಂತರ ಈ ಒಂದು ದುಆ ಹೇಳಬೇಕು. ಇದೇ ಸುನ್ನತಾಗಿದೆ. ಏಕೆಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇಫ್ತಾರ್ ಆದ ನಂತರ ಈ ಒಂದು ದುಆವನ್ನು ಹೇಳುತ್ತಾ ಇದ್ದರು. ವಅಲಾ ರಿಸ್ಕಿಕ ಅಫ್ತರ್ತು, ಓ ಅಲ್ಲಾಹನೇ, ನೀನು ಕೊಟ್ಟಿರುವ ಆಹಾರದಿಂದ ಉಪವಾಸ ತೊರೆದೆ. ನೋಡ್ರಿ, ಉಪವಾಸವನ್ನು ಮೊದಲು ತೊರೆಯುತ್ತಾ ಇದ್ದೇವೆ, ಉಪವಾಸವನ್ನು ಮೊದಲು ಬಿಡ್ತಾ ಇದ್ದೇವೆ. ಆದ್ದರಿಂದ ನಾವು ಈ ಒಂದು ದುಆವನ್ನು ಕೊನೆಯಲ್ಲಿ ಹೇಳಬೇಕು. ಪ್ರಿಯ ಸಹೋದರರೇ, ಇದಕ್ಕಿಂತ ಮುಂಚೆ ಒಂದು ವಿಡಿಯೋವನ್ನು ನಾವು ಅಪ್ಲೋಡ್ ಮಾಡಿದಾಗ ಕೆಲವರು ಅದನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾ ಇದ್ದಾರೆ. ಏನಪ್ಪಾ, ಮಗ್ರಿಬ್ನ ಸಮಯ ದುಆ ಕಬೂಲಾಗುವ ಸಮಯವಿದೆ, ಆ ಒಂದು ಸಮಯದಲ್ಲಿ ದುಆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀರಾ ಅಂತ. ಈ ರೀತಿಯಲ್ಲ ಪ್ರಿಯ ಸಹೋದರರೇ, ಖಂಡಿತವಾಗಿ ದುಆ ಮಾಡಿ, ನೀವು ಐಚ್ಛಿಕ ದುಆಗಳನ್ನು ಮಾಡಿ, ಅಲ್ಲಾಹ್ ತಬಾರಕ್ ವ ತಆಲಾನೊಂದಿಗೆ ಸಂಪರ್ಕವನ್ನು ಬೆಳೆಸಿ. ಆದರೆ ಇಫ್ತಾರ್ ಮಾಡುವ ಸಮಯದಲ್ಲಿ ನಾವು ಯಾವ ದುಆವನ್ನು ಹೇಳುತ್ತೇವೆ, ಅಲ್ಲಾಹುಮ್ಮ ಇನ್ನಿ ಲಕ ಸುಮ್ತು ವಬಿಕ ಆಮಂತು ವಅಲೈಕ ತವಕ್ಕಲ್ತು ವಅಲಾ ರಿಸ್ಕಿಕ ಅಫ್ತರ್ತು, ಈ ದುಆವನ್ನು ನಾವು ಉಪವಾಸ ತೊರೆದ ನಂತರ, ಉಪವಾಸ ಬಿಟ್ಟ ನಂತರ, ಉಪವಾಸ ಮುರಿದ ನಂತರ ನಾವು ಹೇಳಬೇಕು. ಇದು ಸುನ್ನತಾಗಿದೆ. ಮುಂಚೆ ಹೇಳುವುದು ತಪ್ಪೇನಲ್ಲ, ಆದರೆ ಸುನ್ನತನ್ನು ನಾವು ಬಿಡ್ತಾ ಇದ್ದೇವೆ, ಸುನ್ನತ್ ಮೇಲೆ ಅಮಲ್ ಮಾಡ್ತಾ ಇಲ್ಲ. ಏಕೆಂದ್ರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಉಪವಾಸ ತೊರೆದ ನಂತರ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಸಹ ಉಪವಾಸ ತೊರೆದ ನಂತರ, ಉಪವಾಸ ಮುರಿದ ನಂತರ ಹೇಳಬೇಕು.